ಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ. ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಭವಂತು.
ಶ್ರೀಮನ್ಮಹಾಭಾರತದ ವಿರಾಟ ಪರ್ವದಲ್ಲಿ ಉತ್ತರ ಗೋಗ್ರಹಣ ಈ ಪ್ರಸಂಗದಲ್ಲಿ ಗೋ ಸಂಪತ್ತನ್ನು ರಕ್ಷಣೆಯನ್ನು ಮಾಡುವುದಕ್ಕಾಗಿ ಉತ್ತರ ಕುಮಾರ ಕುರುಗಳ ಜೊತೆಗೆ ಹೋರಾಡುವುದಕ್ಕಾಗಿ ಹೋಗಿದ್ದ. ಆ ವಿರಾಟಾದ ಕುರು ಸೈನ್ಯವನ್ನು ನೋಡಿ ದಂಗಾಗಿ ಗಾಬರಿಯಾದ ಉತ್ತರ ಕುಮಾರನಿಗೆ ಬೃಹನ್ನಲೆ ಅರ್ಜುನ ತನ್ನ ನಿಜ ಸ್ವರೂಪವನ್ನು ಹೇಳಿ ತಿಳಿಸಿಕೊಟ್ಟು ಗಾಂಡೀವ ಧನುಸ್ಸನ್ನು ಧಾರಣವನ್ನು ಮಾಡಿ ಝೇಂಕಾರವನ್ನು ಮಾಡ್ತಾ ದೇವದತ್ತ ಎಂಬ ಶಂಖವನ್ನು ಜೋರಾಗಿ ನಾದವನ್ನು ಮಾಡ್ತಾ ಯುದ್ಧಕ್ಕೆ ಬರ್ತಾ ಇದ್ದಾನೆ. ಭರದ್ವಾಜಸ್ತತೋ ದ್ರೋಣಃ ಸರ್ವಶಸ್ತ್ರಭೃತಾಂಬರಃ ರಾಜಾನಂ ಚಾಹ ಸಂಪ್ರೇಕ್ಷ್ಯ ದುರ್ಯೋಧನಮರಿಂದಮಃ ಯಥಾ ರಥಸ್ಯ ನಿರ್ಘೋಷೋ ಯಥಾ ಶಂಖ ಉದೀರ್ಯತೆ ಕಂಪತೆ ಚ ಯಥಾ ಭೂಮಿರ್ನಿಶೋನ್ಯಃ ಸವ್ಯಸಾಚಿನಃ. ಅವನು ಬರ್ತಾ ಇರುವ ವೇಗವನ್ನು ಗಮನಿಸಿದ ದ್ರೋಣಾಚಾರ್ಯ ದುರ್ಯೋಧನನಿಗೆ ಹೇಳ್ತಾರೆ, ನೋಡೋ ದುರ್ಯೋಧನ, ಭೂಮಿ ಕಂಪನವಾಗ್ತಾ ಇದೆ, ಅದ್ಭುತವಾದ ಘೋಷ ಬರ್ತಾ ಇದೆ, ಆ ಶಂಖ ಧ್ವನಿ ಕೇಳ್ತಾ ಇದೆ. ಇದನ್ನು ನೋಡಿದಾಗ ನನಗೆ ಅನಿಸುವುದು ಏನು ಅಂತಂದರೆ ಇವನು ಅರ್ಜುನನೇ, ಅರ್ಜುನನೇ ಬರ್ತಾ ಇದ್ದಾನೆ. ಗೋಮಾಯುರೇಶ ಸೈನ್ಯಾನಾಂ ರುಧನ್ ಮಧ್ಯೇನ ಧಾವತಿ. ಏನು ಎಲ್ಲ ಸೈನಿಕರನ್ನು, ನಮ್ಮ ಎಲ್ಲ ಸೈನಿಕರನ್ನು ಗೋಮಾಯು ನಾ ನಾಯಿ ನರಿಗಳಂತೆ ಮಾಡಿ ಮಧ್ಯದೊಳಗೆ ರಥ ಓಡಿಸಿ ನಮ್ಮನ್ನು ಸೋಲಿಸುವುದಲ್ಲದೇನೆ ಸಮಗ್ರವಾದ ಗೋಧನವೇನಿದೆ ಅದನ್ನು ತಾನು ವಿರಾಟ ರಾಜನಿಗೆ ಕರೆದುಕೊಂಡು ತೆಗೆದುಕೊಂಡು ಒಯ್ದು ಮುಗು ಮುಟ್ಟಿಸ್ತಾನೆ. ನಹ್ಯೇಷೋ ಶಕ್ಯೋ ಬೀಭತ್ಸುರ್ಜೇತುಂ ದೇವಾಸುರೈರಪಿ. ದೇವತೆಗಳಿಗಾಗಲಿ ಅಸುರ ದೈತ್ಯರಿಗಾಗಲಿ ಈ ಅರ್ಜುನನನ್ನು ಸೋಲಿಸುವ ಯಾವ ಸಾಮರ್ಥ್ಯವೂ ಇಲ್ಲ. ದಿಕ್ಷುಗುಲ್ಮ ನಿವೇಶ್ಯಂತಾಂ ಯತ್ತ ಯೋತ್ಸ್ಯಾಮಹೇರ್ಜುನಂ. ಇಷ್ಟಲ್ಲದೇನೆ ಅನೇಕ ಅಪಶಕುನಗಳಾಗ್ತಾ ಇವೆ. ಇದೆಲ್ಲದನ್ನು ನೋಡಿದಾಗ ತುಂಬ ಗಾಬರಿಯಾಗತ್ತೆ, ಅರ್ಜುನ ನಮ್ಮನ್ನು ಬಿಡುವುದಿಲ್ಲ, ಚಂಡಾಡ್ತಾನೆ ಅಂತ ಇಷ್ಟು ಭೀಷ್ಮ ದ್ರೋಣಾಚಾರ್ಯರು ಹೇಳಿದರು. ತಥೋ ದುರ್ಯೋಧನೋ ರಾಜ ಸಮರೇ ಭೀಷ್ಮಮಬ್ರವೀತ್.
ದ್ರೋಣಾಚಾರ್ಯರಿಗೆ ಹೇಳ್ತಾ ಇದ್ದಾನೆ ದುರ್ಯೋಧನ, ಆದರೆ ಮುಖ ನೋಡಿ ಮಾತನಾಡ್ತಾ ಇರೋದು ಭೀಷ್ಮಾಚಾರ್ಯರು. ಏನು ದ್ರೋಣಂಚ ರತಿಶಾರ್ದೂಲಂ ಕೃಪಂಚ ಸುಮಹಾಬಲಂ ಮುಕ್ತೋಯಮರ್ಥ ಆಚಾರ್ಯ ಮಯಾ ಕರ್ಣೇನ ಚಾಸಕೃತ. ಭೀಷ್ಮಾಚಾರ್ಯ, ನಾನು ಅನೇಕ ಬಾರಿ ಹೇಳಿದ್ದೇನೆ, ನಾನು ಹೇಳಿದ್ದೇನೆ, ಕರ್ಣನೂ ಹೇಳಿದ್ದಾನೆ. ಅವನು ಅರ್ಜುನನಾಗಲಿ, ಅರ್ಜುನನೇ ಆಗಿದ್ದರೆ ನಮ್ಮ ಕಣ್ಣಿಗೆ ಕಾಣಿಸಿದ, ನಮಗೆ ಗೊತ್ತಾಯಿತು, ಆದ್ದರಿಂದಾಗಿ ಅವನು ಮತ್ತೆ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷದ ಅಜ್ಞಾತವಾಸಕ್ಕೆ ಹೋಗ್ಬೇಕು. ಇಲ್ಲ ಅವನು ಅರ್ಜುನನ ಆಗಿದ್ದಿಲ್ಲ ಅಂತ ಆಗಿದ್ದರೆ ಗೋಧನ ಅಂತೂ ನಮಗೆ ಬಂದೇ ಬರುತ್ತೆ. ಹಾಗಾಗಿ ಎರಡು ರೀತಿಯಿಂದಲೂ ನಮಗೆ ಲಾಭವಿದೆ ಅಂತ ನಾನು ನಿಮಗೆ ಅನೇಕ ಬಾರಿ ಹೇಳಿದ್ದೇನೆ. ಹಾಗಿದ್ದರೂ ಯಾಕೆ ನೀವು ಅರ್ಜುನ ಅರ್ಜುನ ಅಂತ ಹೇಳಿ ನಮ್ಮನ್ನು ಕುಗ್ಗಿಸ್ತಾ ಇದ್ದೀರಾ ಅಂತ ಭೀಷ್ಮಾಚಾರ್ಯರ ಮುಖ ನೋಡಿ ಜೋರ್ ಮಾಡ್ತಾ ಎಲ್ಲ ಸೈನಿಕರಿಗೆ ಹೇಳ್ತಾನೆ, ಅವನು ಅರ್ಜುನನಾಗಿರ್ಲಿ, ಪರಶುರಾಮನಾಗಿರ್ಲಿ, ಇಂದ್ರನಾಗಿರ್ಲಿ, ಯಾರಾಗಿದ್ದರೂ ಕೂಡ ನಾವೆಲ್ಲರೂ ಯುದ್ಧವಾಡುವುದೇ, ಕರ್ಣ ಯುದ್ಧವಾಡ್ತಾನೆ, ನಾವು ಅವನನ್ನು ಚೆನ್ನಾಗಿ ಸೋಲಿಸೋಣ ಅಂತ ಹೇಳಿ ಎಲ್ಲರಿಗೂ ಹುರುಪು ತುಂಬ್ತಾನೆ. ಕರ್ಣೋವಾಚ, ಯಾವಾಗೆ ದುರ್ಯೋಧನ ಕರ್ಣನ ಪರವಾಗಿ ದ್ರೋಣಾಚಾರ್ಯರ ಭೀಷ್ಮಾಚಾರ್ಯರ ವಿರುದ್ಧವಾಗಿ ಯಾವಾಗ ಮಾತನಾಡಿದ, ಆಗ ಕರ್ಣನಿಗೆ ಹುರುಪು ಬಂತು. ಆ ಕರ್ಣ ಮಾತನಾಡ್ತಾನೆ, ಪ್ರತಿಜ್ಞೆಯನ್ನು ಮಾಡ್ತಾನೆ. ಏನ ಸರ್ವಾನ್ ಆಯುಷ್ಮತೋ ಭೀತಾನ್ ಸಂತ್ರಸ್ತಾನಿವ ಲಕ್ಷಯೇ. ದುರ್ಯೋಧನ, ಈ ಎಲ್ಲ ಹಿರಿಯರು ಏನಿದ್ದಾರೆ ಆ ಅರ್ಜುನನಿಗೆ ಅರ್ಜುನನ ಹೆಸರು ಕೇಳಿ ತುಂಬಾ ಹೆದರಿ ಹೋಗಿದ್ದಾರೆ. ಅರ್ಜುನನ ಎದುರಿಗೆ ಗಟ್ಟಿಯಾಗಿ ನಿಂತು ಯುದ್ಧ ಮಾಡುವ ಸಾಮರ್ಥ್ಯ ಇವರಿಗಿಲ್ಲ, ಕುಸಿದು ಹೋಗಿದ್ದಾರೆ, ಯುದ್ಧದ ಬಲವನ್ನೇ ಕಳೆದುಕೊಂಡಾಗಿದ್ದಾರೆ ಇವರು. ಅದ್ ಯತ್ ಏಷ ಜಾಮದಗ್ನ್ಯೋ ವಾ ಯದಿ ವಾ ಇಂದ್ರ ಪುರಂದರಃ. ಪರಶುರಾಮ ಬರ್ಲಿ, ಇಂದ್ರ ಬರ್ಲಿ, ವಾಸುದೇವೇನ ಸಹಿತ ಕೃಷ್ಣನಿಂದ ಸಹಿತನಾಗಿ ಅರ್ಜುನ ಬರ್ಲಿ, ಅಹಮೇನಂ ನಿರೋತ್ಸ್ಯಾಮಿ, ನಾನೊಬ್ಬವನ ಜೊತೆ ಯುದ್ಧ ಮಾಡ್ತೇನೆ. ಏನು ದುರಹಂಕಾರದ ಮಾತುಗಳು ಅಂದ್ರೆ, ಪರಶುರಾಮ ಬರ್ಲಿ, ಕೃಷ್ಣ ಬರ್ಲಿ, ಇಂದ್ರ ಬರ್ಲಿ, ಅರ್ಜುನ ಬರ್ಲಿ, ಯಾರು ಬೇಕಾದವರು ಬರ್ಲಿ, ಅವರನ್ನು ಮೆಟ್ಟುವ, ಅವರನ್ನು ಸೋಲಿಸುವ, ಅವರನ್ನು ಎದುರಿಸುವ ದಿವ್ಯವಾದ ಸಾಮರ್ಥ್ಯ ನನಗಿದೆ. ನಾನೊಬ್ಬ ಯುದ್ಧ ಮಾಡ್ತೇನೆ, ಅವರನ್ನು ದಿಕ್ಕಪಾಲಾಗಿ ಓಡಿಸ್ತೇನೆ. ಏನ್ ತಿಳಿದಿರ ನಾನಂದ್ರೆ? ಶರಾಣಾಂ ಪುಂಖಸಕ್ತಾನಾಂ, ನಾನ್ ಬಿಡುವ ಒಂದೊಂದು ಪುಂಖಾನ ಪುಂಖವಾಗಿ ಬಾಣವನ್ನು ಬಿಡ್ತಾ ಹೋದರೆ ಅರ್ಜುನ ಥತ್ತರಿಸಿ ಹೋಗ್ತಾನೆ, ಅರ್ಜುನ ಗಾಬರಿ ಆಗ್ತಾನೆ, ಪಲಾಯನ ಮಾಡ್ತಾನೆ. ಅರ್ಜುನ ಒಂದ ಸೋಲ್ತಾನೆ, ಇಲ್ಲ ಪಲಾಯನವನ್ನು ಮಾಡ್ತಾನೆ.
ಅಷ್ಟು ಮೀರಿ ನನ್ನ ಜೊತೆಗೆ ಯುದ್ಧಕ್ಕೆ ಇಳಿದ್ರೆ ನಾನು ಸಂಹಾರವನ್ನೇ ಮಾಡಿ ಹಾಕಿಬಿಡ್ತೇನೆ ಅರ್ಜುನನನ್ನು ಅಂತ ಹೇಳಿ ತಂದೊಂದು ಯಥಾ ಪ್ರಕಾರ ಕರ್ಣಂದೊಂದು ಸ್ವಭಾವ ಏನು ಅಂತಂದ್ರೆ ತಾನ್ ಭಾರಿ ಅಂತ ಹೇಳಿ ಕೊಚ್ಚಿಕೊಳ್ಳೋದು, ಚೆನ್ನಾಗಿ ಕೊಚ್ಚಿಕೊಳ್ತಾ ಒಂದು ಪ್ರತಿಜ್ಞೆಯನ್ನು ಮಾಡ್ತಾನೆ. ಧಾರ್ತರಾಷ್ಟ್ರಸ್ಯ ತತ್ಕಾಲೇ ನಿಹತ್ಯ ಸಮರೇರ್ಜುನಂ, ಈ ಕಾಲದಲ್ಲಿ ಯುದ್ಧವಾದರೆ ಆ ಯುದ್ಧದೊಳಗೆ ಅರ್ಜುನನನ್ನು ಸಂಹಾರವನ್ನು ಮಾಡ್ತೇನೆ ಅಂತ ಹೇಳಿ ಗಟ್ಟಿಯಾಗಿ ಅದ್ಯ ಮತ್ಕಾರ್ಮಕೋತ್ಸೃಷ್ಟೈಹಿ ಭಲ್ಲೈಹಿ ನತಪರ್ವಭೀಹಿ, ನನ್ನ ಬಾಣಗಳಿಂದ ಬಿಟ್ಟ, ನನ್ನ ಬಿಲ್ಲುಗಳಿಂದ ಬಿಟ್ಟ ಬಾಣಗಳು, ನನ್ನ ಖಡ್ಗಗಳು, ನನ್ನ ಭಲ್ಲ ಭರ್ಚಿಗಳು, ಈ ನನ್ನಿಂದ ಬಿಡಲ್ಪಟ್ಟಿರ್ತಕ್ಕಂತಹ ಈ ಎಲ್ಲವೂ ಅಸ್ತ್ರಗಳಿಂದ ಶಸ್ತ್ರಗಳಿಂದ ಹತಾಶ್ವಂ, ಕುದುರೆಗಳನ್ನು ಕಳೆದುಕೊಳ್ತಾನೆ ಅರ್ಜುನ. ಹತ ಸಾರಥಿಂ, ಸಾರಥಿಯನ್ನು ಕಳೆದುಕೊಳ್ತಾನೆ, ರಥವನ್ನು ಕಳೆದುಕೊಂಡು ವಿರಥನಾಗ್ತಾನೆ. ನೋಡ್ತಾ ಇರ್ಲಿ ಅಂತ ಹೇಳಿ ಗಟ್ಟಿಯಾಗಿ ಪ್ರತಿಜ್ಞೆಯನ್ನು ಮಾಡಿ ಹೊರಪು ಹಾಕಿ ಯುದ್ಧಕ್ಕೆ ಸಿದ್ಧನಾದ. ತಸ್ಯ ತದ್ವಚನಂ ಶ್ರುತ್ವಾ ನೀತಿಶಾಸ್ತ್ರ ವಿಚಾರದಃ ಆಚಾರ್ಯ ಕುರುವೀರಾಣಾಂ ಕೃಪಶಾರದ್ವತೋಬ್ರವೀತ್. ಇಷ್ಟು ಕರ್ಣ ಮಾತನಾಡಿದಾಗ ಕರ್ಣನ ಮಾತನ್ನು ಕೇಳಿದ ನೀತಿ ವಿಶಾರದ ಪ್ರಚಂಡ ಬುದ್ಧಿವಂತರಾದ ನೀತಿಗಳನ್ನು ಹುಟ್ಟು ಹಾಕುವಂತಹ ಕೃಪಾಚಾರ್ಯರು ತಾವು ಮಾತನಾಡ್ತಾರೆ. ಸದೈವ ತವ ರಾಧೇಯ ಯುದ್ಧೇ ಕ್ರೂರತರಾಮತಿ ನಾರ್ಥಾನಂ ಪ್ರಕೃತಿಂ ವೇತ್ಸಿ ನಾನು ಬಂಧಮವೇಕ್ಷಸೆ. ಕರ್ಣ ರಾಧೇಯ, ಯಾಕೋ ಇಷ್ಟು ಕ್ರೂರವಾಗಿ ಮಾತನಾಡ್ತೀಯ? ಭೀಷ್ಮಾಚಾರ್ಯನ ನಿಂದೆ ಮಾಡಿದೆ, ದ್ರೋಣಾಚಾರ್ಯರನ್ನು ನಿಂದೆ ಮಾಡಿದೆ, ಇದರಿಂದ ಏನ್ ಬರೋದಿದೆ ನಿನಗೆ? ಯಾವ ಯುದ್ಧದೊಳಗೆ ನೀನು ಜಯಶಾಲಿಯಾಗಿ ಬಂದಿದೆ? ಯಾವ ಯುದ್ಧದೊಳಗೆ ನೀನು ಗೆದ್ದು ಬಂದಿದೀಯಾ? ಯಾಕೆ ಅರ್ಜುನನ ಜೊತೆಗೆ ನಾನು ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ ಅಂತ ಕೊಚ್ಚಿಕೊಳ್ತೀಯ ನೀನು? ದೇಶಕಾಲೇನ ಸಂಯುಕ್ತಂ ಯುದ್ಧಂ ವಿಜಯದಂ ಭವೇತ್. ದೇಶ ಕಾಲ ಇವುಗಳು ಯೋಗ್ಯವಾಗಿರುವಾಗ, ನಮ್ಮ ಪರವಾಗಿ ಇರುವಾಗ ಯುದ್ಧವನ್ನು ನಾವು ಜಯಿಸ್ಲಿಕ್ಕೆ ಸಾಧ್ಯವೇ ಹೊರತು ನಮಗೆ ವಿಪರೀತವಾಗಿ ಇರುವಾಗ ಆ ದೇಶ ಆ ಕಾಲಗಳಲ್ಲಿ ನಾವು ಸೇಫ್ ಆಗಿರಬೇಕೇ ಹೊರತು ಅಲ್ಲಿ ಯುದ್ಧಕ್ಕೆ ಇಳಿಬಾರದು. ದ್ರೋಣಾಚಾರ್ಯ ಇಷ್ಟೆಲ್ಲ ಅಪಶಕನಗಳಿವೆ ಅಂತ ಹೇಳ್ತಾ ಇದ್ದಾರೆ. ಅಗ್ನಿ ಶಾಂತವಾಗ್ತಾ ಇದೆ, ಗಾಳಿ ಉಲ್ಟಾ ಬೀಸ್ತಾ ಇದೆ, ಕತ್ತೆಗಳು ಒದರ್ತಾ ಇವೆ, ಕಾಯಿಗಳು ಕೂಗ್ತಾ ಇವೆ. ಇಷ್ಟೆಲ್ಲ ಅಪಶಕುನಗಳು ನಮ್ಮ ಕಣ್ಣ ಎದುರಿಗೆ ಕಾಣ್ತಾ ಇರುವಾಗಲೂ ಕೂಡ ಇದನ್ನು ನಾವು ನೆಗ್ಲೆಕ್ಟ್ ಮಾಡಿ ಇದನ್ನು ದೂರ ತಳ್ಳಿ ನಾನು ಯುದ್ಧಕ್ಕೆ ಹೋಗ್ತೇನೆ ಅಂತನ್ನೋದು ಇದು ನಮ್ಮ ಸಾವಿಗೆ, ನಮ್ಮ ಸೋಲಿಗೆ ಕಾರಣವಾಗುವುದಿಲ್ವೇ?
ಏನ್ ಅರ್ಜುನ ಅಂದ್ರೆ ಏನ್ ತಿಳಿದಿದ್ದೀಯಾ? ಒಬ್ಬ ಅರ್ಜುನ ಐದು ವರ್ಷಗಳವರೆಗೆ ಬ್ರಹ್ಮಚರ್ಯವನ್ನು ಪರಿಪಾಲನೆಯನ್ನು ಮಾಡ್ತಾ ಸುಭದ್ರೆಯನ್ನು ಅಪಹಾರವನ್ನು ಮಾಡಿಕೊಂಡ, ಎಲ್ಲ ಯಾದವರನ್ನು ಎದುರು ಹಾಕಿಕೊಂಡು ಕಾಲಕೇಯರನ್ನು ಪೌಲಮೇಯರನ್ನು ಸಮ್ಮಾನವನ್ನು ಮಾಡಿ ಬಂದ ಅರ್ಜುನ ಇಂದ್ರನ ಅರ್ಧ ಸಿಂಹಾಸನದ ಮೇಲೆ ವಿರಾಜಮಾನನಾದ. ಇದೇ ಜಯದ್ರಥ ಯುದ್ಧಕ್ಕೆ ಹೋದಾಗ ಚಿನ್ನಿ ಮಾಡಿ ಕೊಟ್ಟು ಕಳಿಸಿದರು. ಏನ್ ತಿಳಿದೀಯ ಅರ್ಜುನ ಅಂತಂದ್ರೆ, ನಿವಾತ ಕವಚರನ್ನು ಒಬ್ಬನೇ ಒಬ್ಬನು ನಿವಾತ ಕವಚರನ್ನೆಲ್ಲರನ್ನು ಸಮ್ಮಾನವನ್ನು ಮಾಡಿದ. ಒಬ್ಬನೇ ಸಮಗ್ರವಾದ ಉತ್ತರ ದಿಕ್ಕಿಗೆ ಹೋಗಿ ಮೇಲಿನ ಲೋಕಗಳಿಗೆ, ಕೆಳಗಿನ ಲೋಕಗಳಿಗೆ, ಎಲ್ಲ ಕಡೆಗೆ ತಿರುಗಾಡಿ ರಾಶಿ ರಾಶಿ ಧನ ಸಂಪತ್ತನ್ನು ತೆಗೆದುಕೊಂಡು ಬಂದ ಅಂತ ಅರ್ಜುನನ್ ಏನ ಸಂಹಾರವನ್ನು ಮಾಡ್ತೀಯ ನೀನು ಅಂತ ಹೇಳಿ ಚೆನ್ನ ಸಾಕಷ್ಟು ಬೈತಾರೆ, ಚೆನ್ನಾಗಿ ಬೈತಾರೆ. ಕೃಪಸ್ಯ ವಚನಂ ಶ್ರುತ್ವಾ ಕರ್ಣೋ ರಾಜನ್ಯುಧಾಂಪತಿ ಪುನಃ ಪ್ರೋವಾಚ ಸಂರಬ್ಧಃ ಗರ್ಹಯನ್ ಬ್ರಾಹ್ಮಣಂ ಕೃಪಂ. ಮನುಷ್ಯನಿಗೆ ತಾನು ಭಾರಿ ಎಂದು ತಿಳಿದುಕೊಂಡ ಮನುಷ್ಯನಿಗೆ ನಾವೇನಾದರೂ ಬಾಯಿ ಮುಚ್ಚಿಸಿದರೆ ಅಲ್ಲಿ ಸಿಗುವ ಪ್ರತೀಕಾರವೇನು ಅಂತಂದ್ರೆ, ಬಾರ್ ಪ್ರತಿಕ್ರಿಯೆ ಏನು ಅಂದ್ರೆ ಭಾರಿಯಾದ ಸಿಟ್ಟು. ಹಾಗಾಗಿ ಬಲಾಢ್ಯರನ್ನು ಬಾಯಿ ಮುಚ್ಚಿಸುವುದಕ್ಕೆ ಬಹಳ ಪ್ರಯತ್ನವನ್ನು ಮಾಡಬಾರದು. ಕದಾಚಿತ್ ಬಲಾಢ್ಯರನ್ನು ಬಾಯಿ ಮುಚ್ಚಿಸಿದರೂ ಕೂಡ ನಾನು ಬಲಾಢ್ಯ ಎಂದು ಭಾವಿಸಿದವನ ಬಾಯಿಯನ್ನು ಮಾತ್ರ ಯಾವ ಕಾರಣಕ್ಕೂ ನಾವು ಮುಚ್ಚಿಸ್ಲಿಕ್ಕೆ ಹೋಗಬಾರ್ದು. ಅದರಿಂದ ಅವನ ಸಿಟ್ಟಾಗಿ ಅದರ ಪರಿಣಾಮವೇನಾಗತ್ತೆ ಅಂದ್ರೆ ನಮ್ಮ ಅವಮಾನವಾಗತ್ತೆ. ಬಲಾಢ್ಯ ಎಂದು ತಿಳಿದವನು ಯಾರು? ಕರ್ಣ. ಆ ಕರ್ಣನ ಬಾಯಿ ಮುಚ್ಚಿಸುವುದಕ್ಕಾಗಿ ಪ್ರಯತ್ನ ಮಾಡಿದರು ಕೃಪಾಚಾರ್ಯರು. ಅದಕ್ಕೇನಾಯ್ತು ಅಂದ್ರೆ ಕೃಪಾಚಾರ್ಯರ ಮೇಲೆ ಬಹಳ ಸಿಟ್ಟು ಬಂತು. ಅವರು ಬ್ರಾಹ್ಮಣರು, ಅವರು ಗುರುಗಳು, ಅವರು ಹಿರಿಯರು, ಅವರ ವೃದ್ಧರು ಎನ್ನುವುದು ಯಾವಿದನ್ನೂ ಕೂಡ ಲೆಕ್ಕಕ್ಕೆ ತೆಗೆದುಕೊಳ್ಳದೇನೆ ಬೈಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಭೀತೇನ ಹಿನ ಯೋದ್ಧವ್ಯಂ ಅಹಂ ಯೋತ್ಸೆ ಧನಂಜಯಂ. ಕೃಪಾಚಾರ್ಯ, ಆ ಅರ್ಜುನನನ್ನು ನೋಡಿ ನೀವು ಹೆದರಿದ್ದೀರಲ್ಲ, ನೀವು ಯುದ್ಧಕ್ಕೆ ಬರಬೇಡಿ. ದ್ರೋಣಾಚಾರ್ಯ, ನೀವು ಬರಬೇಡಿ ಯುದ್ಧಕ್ಕೆ. ಭೀಷ್ಮಾಚಾರ್ಯ, ನೀವು ಹೊರಟು ಹೋಗಿ, ನಾನೊಬ್ಬ ಯುದ್ಧ ಮಾಡ್ತೇನೆ ಅಂತ ಹೇಳಿ ಸಾಕಷ್ಟು ಬೈತಾನೆ. ಬಹಳ ಮಾತುಗಳಲ್ಲಿ ದ್ರೋಣಾಚಾರ್ಯರನ್ನು ಚೆನ್ನಾಗಿ ನಿಂದೆ ಮಾಡ್ತಾನೆ ದುರ್ಯೋಧನ, ಕರ್ಣ. ಸಾಕಷ್ಟು ಮಾತುಗಳನ್ನು ಹೇಳಿದಾಗ ದುರ್ಯೋಧನಮಭಿಪ್ರೇಕ್ಷ ಕರ್ಣಂಚ ಕುರು ಸಂಸದಿ. ಯಾವಾಗೆ ಕರ್ಣ ದ್ರೋಣಾಚಾರ್ಯರಿಗೆ, ಅಶ್ವತ್ಥಾಮಾಚಾರ್ಯರಿಗೆ ಬೈಲಿಕ್ಕೆ ಪ್ರಾರಂಭವನ್ನು ಮಾಡಿದ, ಆ ಕೃಪಾಚಾರ್ಯರಿಗೆ, ಭೀಷ್ಮಾಚಾರ್ಯರಿಗೆ ಬೈಲಿಕ್ಕೆ ಪ್ರಾರಂಭವನ್ನು ಮಾಡಿದ. ಆಗ ಸಿಟ್ಟಾದ, ತಂದೆಗೆ ಬೈದದ್ದಕ್ಕಾಗಿ, ಸೋದರ ಮಾವನಿಗೆ ಬೈದದ್ದಕ್ಕಾಗಿ ಭಾರೀ ಸಿಟ್ಟಾಗಿರ್ತಕ್ಕಂಥ ಅಶ್ವತ್ಥಾಮಾಚಾರ್ಯ ತಾವು ಎದ್ದು ನಿಂತು ಬೈತಾನೆ, ಎದ್ದು ನಿಂತು ಬೈತಾನೆ.
ಅಲ್ಲೋ ದುರ್ಯೋಧನ ಬ ಅಂದ್ರೆ ಅಶ್ವತ್ಥಾಮಾಚಾರ್ಯ ಮೊಟ್ಟ ಮೊದಲಿಗೆ ಪಾಂಡವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ. ಅವ್ರು ಹೇಳ್ತಾರೆ, ಅತ್ಯಂತ ಅನ್ಯಾಯದಿಂದ ಹಣವನ್ನು ಸಂಪಾದನೆಯನ್ನು ಮಾಡಿದಿ, ಅನ್ಯಾಯದಿಂದ ರಾಜ್ಯವನ್ನು ಕಸಿದುಕೊಂಡು ಪಾಂಡವರಿಗೆ ಬಹಳ ಅನ್ಯಾಯವನ್ನು ಮಾಡಿದಿ, ಏಕವಸ್ತ್ರದಲ್ಲಿರುವ ದ್ರೌಪದಿಯನ್ನು ಎಳೆದುಕೊಂಡು ಬಂದೀಯಾ, ಅತ್ಯಂತ ಕ್ಷುದ್ರವಾದ ಕರ್ಮವನ್ನು ಮಾಡಿದೆಯೇ ಹೊರತು ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಕರ್ಮವನ್ನು ಮಾಡಲಿಲ್ಲ ನೀನು. ಕ್ಷುದ್ರಂ ಕರ್ಮಂ ಸಮಾಸ್ತಾಯ ತತ್ರ ಕಿಂ ವಿದುರ ಪ್ರವಿತ್. ಅಲ್ಲಿ ವಿದುರ ಹೇಳಿದ್ನಲ್ಲ, ಈ ಕರ್ಮ ಸರಿಯಾದದ್ದಲ್ಲ, ಜೂಜಾಟ ಬೇಡ, ಜೂಜಾಟ ನಿಲ್ಲಿಸೋಣ, ಇದರಿಂದ ನಿಮ್ಮ ಅಣ್ಣ ತಮ್ಮಂದರಲ್ಲಿ ಕಲಹ ಬರುತ್ತೆ ಇತ್ಯಾದಿಯಾಗಿ ನೂರು ಮಾತುಗಳನ್ನು ಹೇಳಿದರು. ವಿದುರ ಮಾತನ್ನು ಕೇಳದೇನೆ ನೀವು ಅನ್ಯಾಯವನ್ನು ಮಾಡಿದಿ, ಮೋಸವನ್ನು ಮಾಡಿದಿ, ಹಾಗೆ ನೀನು ಏನು ತೋಚಲಿಲ್ಲವಾ? ಇವತ್ತು ಹಿರಿಯರಿಗೆ ಬೈಲಿಕ್ಕೆ ಬರ್ತೀಯಾ ನೀನು? ದ್ರೌಪದ್ಯ ಸಂಪರಿಕ್ಲೇಶ ನಕ್ಷಂತುಂ ಪಾಂಡವರ್ಹತಿ. ಪಾಂಡವರಲ್ಲಿ ಒಬ್ಬರೂ ಕೂಡ ನೀವು ಕೊಟ್ಟ ದ್ರೌಪದಿಯ ಕಷ್ಟವನ್ನು ಕ್ಷಮೆ ಮಾಡುವುದಕ್ಕೆ ಸಾಧ್ಯವಿಲ್ಲ. ಸೀಳಿ ಹಾಕಿ ಯಾರು ನಿಮ್ಮನ್ನು? ಹದಿಮೂರು ವರ್ಷಗಳವರೆಗೆ ನೀವು ಬದುಕಿದ್ದೀರಾ, ಇದೇ ದೊಡ್ಡ ದೇವರ ದಯೆ. ಇಲ್ಲದೇ ಇದ್ದರೆ ನೀವು ಎಂದೋ ಸತ್ತು ಹೋಗಬೇಕಾಗಿತ್ತು ಅಂತ ಹೇಳಿ ದ್ರೋಣಾಚಾರ್ಯ ಬಹಳ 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 ಸಿಟ್ಟಾಗಿ ಬೈತಾರೆ. ಶಕುನಿಗೆ ಬೈತಾರೆ, ದ್ಯೂತದೇವಿ ಗಾಂಧಾರ ಶಕುನಿರ್ ಯುದ್ಧತಾಮಿಹ. ಅಲ್ಲಿ ದೊಡ್ಡ ಜೂಜಾಟ ಆಡಿ ಮೋಸ ಮಾಡಿ ಪಾಂಡವರನ್ನು ಗೆದ್ದು ಹಾಕಿದ್ನಲ್ಲ ಶಕುನಿ, ಬಂದು ಇಲ್ಲಿ ಪಾಂಡವರ ಜೊತೆಗೆ ಯುದ್ಧ ಮಾಡಲಿ, ಅರ್ಜುನನ ಜೊತೆಗೆ ಯುದ್ಧ ಮಾಡಲಿ ನೋಡೋಣ. ಎಲ್ಲರೂ ನಿಶ್ಚಯ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅರ್ಜುನ ಅಂತ ಹೇಳಿ. ಹಾಗಾಗಿ ಬರ್ಲಿ ಯುದ್ಧ ಮಾಡಲಿ ನೋಡೋಣ ಏನ್ ಮಾಡ್ತಾರೆ ಶಕುನಿ. ದೊಡ್ಡ ಹಾರಾಡ್ತೀರಿ, ನಿಮ್ಮ ಕುರುವಂಶ ನಿಂತಿದ್ದು ನಮ್ಮ ಮೇಲೆ, ಏನ್ ಕರ್ಣ ಅಂತ ಹೇಳಿ ಎಲ್ಲರಿಗೂ ಚೆನ್ನಾಗಿ ಕ್ಲಾಸ್ ತೆಗೆದುಕೊಳ್ತಾರೆ ಅಶ್ವತ್ಥಾಮಾಚಾರ್ಯ. ತತಶಾಂತನವಸ್ತತ್ರ. ಆಗ ಭೀಷ್ಮಾಚಾರ್ಯರು ಅಶ್ವತ್ಥಾಮಾಚಾರ್ಯರ ಕೈ ಹಿಡಿದು ಮಾತನಾಡ್ತಾರೆ. ದುರ್ಯೋಧನ ಮಿದಮಾಕ್ಯಂ ಅಬ್ರವೀತ್ ಕುರು ಸಂಸದಿ. ದುರ್ಯೋಧನ ಕೇಳಿಲ್ಲಿ, ಏನು ಆಚಾರ್ಯ ಪುತ್ರನಾಗಿರ್ತಕ್ಕಂಥ ಅಶ್ವತ್ಥಾಮಾಚಾರ್ಯ ಏನ್ ಹೇಳ್ತಾನೆ ಅದು ಸತ್ಯವಾಗಿದೆ. ಏನು ಅದಕ್ಕಾಗಿ ನಾನು ಒಂದು ಮಾತನ್ನು ಹೇಳ್ತೇನೆ, ಪಾಂಡವರ ಜೊತೆಗೆ ಯಸ್ಯ ಸೂರ್ಯ ಸಮಾಪಂಚ. ಒಬ್ಬೊಬ್ಬ ಪಾಂಡವರು ಅಂತಂದ್ರೆ ಸೂರ್ಯನಿಗೆ ಸಮರಾಗಿದ್ದಾರೆ. ಐದು ಸೂರ್ಯರು ಏಕಕಾಲಕ್ಕೆ ಯುದ್ಧಕ್ಕೆ ಬಂದ್ರೆ ಹೇಗೋ ಹಾಗಿರುತ್ತೆ. ಏನು ನಿನ್ನ ಸ್ವಾರ್ಥವನ್ನು ಬಿಟ್ಟು ಹಾಕು, ಪಾಂಡವರ ಜೊತೆಗೆ ಸ್ನೇಹಹಸ್ತವನ್ನು ಚಾಚು, ನಿನಗೆ ಹಿತವಾಗತ್ತೆ, ನಿನಗೆ ಒಳಿತಾಗತ್ತೆ, ನಿನಗೆ ಮಂಗಳವಾಗತ್ತೆ ಅಂತ ಹೇಳಿ ಸಾಕಷ್ಟು ಒಳ್ಳೆ ಮಾತುಗಳನ್ನು ಭೀಷ್ಮಾಚಾರ್ಯರು ಹೇಳ್ತಾರೆ. ಭೀಷ್ಮಾಚಾರ್ಯರು ಹೇಳಿದ ಮೇಲೆ ನೈವಂ ನಾಯ್ಯಮಿದಂ ವಾಚ್ಯಂ ಅಸ್ಮಾಕಂ. ಆಗ ಮತ್ತೇನು ದುರ್ಯೋಧನ ಕರ್ಣ ಮಾತನಾಡ್ಲಿಕ್ಕೆ ಬಂದ್ರೆ ಅಶ್ವತ್ಥಾಮಾಚಾರ್ಯ ಹೇಳ್ತಾರೆ, ನೀವು ಮಾಡಿದ ಕಾರ್ಯವೇನಿದೆ ಇದು ನ್ಯಾಯವಾದದ್ದಲ್ಲ.
ಅನ್ಯಾಯವಾದದ್ದು. ಅಂದಮೇಲೆ ಇದಕ್ಕೆ ನೀವು ಶಿಕ್ಷೆಯನ್ನು ಅನುಭವಿಸಲೇಬೇಕು, ಅನುಭವಿಸಿ ತೀರ್ತೀರ ಅಂತ ಇಷ್ಟು ಹೇಳ್ತಾ ಇರುವಾಗ ದುರ್ಯೋಧನ ಭೀಷ್ಮಾಚಾರ್ಯನ ಕುರಿತು ಮಾತನಾಡ್ತಾನೆ. ಹಾಗಾದರೆ ಅವನ ಅರ್ಜುನನೇ ಆಗಿದ್ದರೆ ನಮ್ಮ ಕೈಗೆ ಸಿಕ್ಕು ಬಿದ್ನಲ್ಲ, ಹಾಗಾದರೆ ಮತ್ತೆ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸಕ, ಇವತ್ತಿನ ಇವತ್ತೇ ನಾವು ಫಾರ್ಮನ್ ಮಾಡಿಬಿಡೋಣ, ಅವ್ರು ಹೋಗಲಿ ಅಂತ ಹೇಳಿದ್ರೆ ಭೀಷ್ಮಾಚಾರ್ಯ ಕರೆದು ಕೂಡಿಸಿಕೊಂಡು ಹೇಳ್ತಾರೆ, ದುರ್ಯೋಧನ, ಪಾಂಡವರು ಅಂದ್ರೆ ಅಟ್ಟು ಹುಚ್ಚರಂತ ತಿಳಿದಿದ್ದೀಯ. ಧರ್ಮಜ್ಞಾನವುಳ್ಳವರು, ತತ್ವಜ್ಞಾನವುಳ್ಳವರು, ಜ್ಯೋತಿಷ್ಯದ ಜ್ಞಾನವುಳ್ಳವರು, ಕಾಲದ ಜ್ಞಾನವುಳ್ಳವರು, ದೇವತಾ ಬ್ರಾಹ್ಮಣರ ಅತಿಥಿ ಅಭ್ಯಾಗತರ ಬಗ್ಗೆ ಸರಿಯಾದ ಪರಿಪಕ್ವತೆ ಉಳ್ಳವರು. ಏನ್ ತಿಳಿದೀಯ ನೀನು? ಬಾಯಿಲಿ ಕಲಾ ಕಾಷ್ಟಾಶ್ಚ ಯುಜ್ಯಂತೆ ಮುಹೂರ್ತ ಮುಹೂರ್ತಾಶ್ಚ ದಿನಾನಿ ಚ ಅರ್ಧಮಾಸಾಶ್ಚ ಮಾಸಾಶ್ಚ ನಕ್ಷತ್ರಾಣಿ ಗ್ರಹಾಸ್ತತ ಅಂತ ಎಲ್ಲ ವಿಭಾಗವನ್ನು ಹೇಳ್ತಾ, ಪ್ರತಿ ಐದು ವರ್ಷಕ್ಕೆ ಒಮ್ಮೆ ಎರಡು ಬಾರಿ ಅಧಿಕ ಮಾಸಗಳು ಬರುತ್ತೆ. ಹಾಗಾಗಿ ಹತ್ತು ವರ್ಷಕ್ಕೆ ನಾಲ್ಕು ಅಧಿಕ ಮಾಸಗಳು ಬರುತ್ತೆ, ಹದಿಮೂರು ವರ್ಷಕ್ಕೆ ಐದು ಅಧಿಕ ಮಾಸಗಳು ಬರುತ್ತೆ. ಆ ಐದು ಅಧಿಕ ಮಾಸಗಳನ್ನು ನಾವು ಒಟ್ಟಾರೆಯಾಗಿ ಜೋಡಿಸಿದಾಗ ಪಾಂಡವರ ಅಜ್ಞಾತವಾಸ ಹಾಗೂ ವನವಾಸದ ಹನ್ನೆರಡು ವರ್ಷ ನಿನ್ನೆಗೆ ಸಮಾಪ್ತವಾಗಿದೆ, ನಿನ್ನೆಗೆ ಮುಗಿದು ಹೋಗಿದೆ. ಹಾಗಾಗಿ ಅರ್ಜುನ ಸಿಕ್ಕು ಬಿದ್ದ, ಆದ್ದರಿಂದಾಗಿ ಅರ್ಜುನ ವನಕ್ಕೆ ಹೋಗಬೇಕು ಅಂತ ಹೇಳುವ ಯಾವ ಆಸ್ಪದವೂ ಇಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಅಂತೆಯೇ ಅರ್ಜುನ ಉತ್ತರ ಕುಮಾರನ ಮುಂದೆ ಹೇಳಿದ, ನಾನು ಅರ್ಜುನ, ನಮ್ಮವರು ಪಾಂಡವರು ಅಂತೇಳಿ. ಆ ದಿನಗಳೇ ಮುಕ್ತಾಯವಾಗಿದ್ದಿಲ್ಲ ಅಂತಂದ್ರೆ ಹೇಳ್ತಿದ್ದೆ ಯಾಕೆ? ಹೇಳುವ ಪ್ರಸಂಗವೇ ಬರ್ತಿರ್ಲಿಲ್ಲ. ಸ್ಪಷ್ಟವಾಗಿ ಬಹಳ ಸುಂದರವಾಗಿ ಹೇಳ್ತಾರೆ. ಪಂಚಮೇ ಪಂಚಮೇ ವರ್ಷೇ ದ್ವೌ ಮಾಸೋ ಅಧಿಮಾಸಕೌ. ಐದು ಐದು ವರ್ಷಗಳಿಗೆ ಒಮ್ಮೆ ಎರಡು ಬಾರಿ ಅಧಿಕ ಮಾಸಗಳು ಬರುತ್ತೆ. ಅಂದರೆ ಐದು ವರ್ಷಕ್ಕೆ ಎರಡು ಅಧಿಕ ಮಾಸ, ಮತ್ತೈದು ವರ್ಷಕ್ಕೆ ಎರಡು ಅಧಿಕ ಮಾಸ, ಅಂದ್ರೆ ಹತ್ತು ವರ್ಷಕ್ಕೆ ನಾಲ್ಕು ಅಧಿಕ ಮಾಸಗಳು. ಹಾ ಅಂದಮೇಲೆ ಮತ್ತು ಮೇಲಿನ ಮೂರು ವರ್ಷದೊಳಗೆ ಒಂದು ಅಧಿಕ ಮಾಸ ಕಳೆದು ಹೋಗಿದೆ. ಹಾಗಾದರೆ ಐದು ತಿಂಗಳುಗಳು ಹೆಚ್ಚಾಯಿತು. ನೀವು ಹಾಕಿದ ವಿಧಿಗೆ ಐದು ತಿಂಗಳಿನ ಐದು ತಿಂಗಳು ಹೆಚ್ಚು ಆಗಿ ಕೊನೆಗೆ ನಿನ್ನೆಯ ದಿನ ಸಂಪೂರ್ಣವಾಗಿ ಹದಿಮೂರು ವರ್ಷ ಮುಗಿದು ಹೋಗಿದೆ. ಇದು ಒಂದು ಲೆಕ್ಕ. ಇನ್ನು ಚಾಂದ್ರಮಾನದ ಲೆಕ್ಕವನ್ನು ನಾವು ಗಮನಿಸಿದಾಗ ಇಪ್ಪತ್ತೇಳು ದಿನಗಳಿಗೆ ಒಂದು ತಿಂಗಳು.
ಮೂವತ್ತು ದಿನಗಳಿಗೆ ಒಂದು ತಿಂಗಳು ಸೂರ್ಯಮಾನದ ಪ್ರಕಾರ, ಚಾಂದ್ರಮಾನದ ಪ್ರಕಾರ ಇಪ್ಪತ್ತೇಳು ದಿನಗಳಿಗೇನೆ ಒಂದು ತಿಂಗಳು, ಅಂದರೆ ಹತ್ತು ತಿಂಗಳಿಗೆ ಎರಡುನೂರ ಎಪ್ಪತ್ತು ದಿನ, ಹನ್ನೆರಡು ತಿಂಗಳು ಒಂದು ವರ್ಷಕ್ಕೆ ಇಪ್ಪತ್ತೇಳು ಇಪ್ಪತ್ತೇಳು ನಲವತ್ತು ಐವತ್ನಾಲ್ಕು, ಎರಡುನೂರ ಎಪ್ಪತ್ತು ಮುನ್ನೂರು ಮುನ್ನೂರ ಇಪ್ಪತ್ನಾಲ್ಕು ದಿನಗಳಿಗೇನೆ ಎಂತಾರೆ ಒಂದು ವರ್ಷ ಮುಗಿದು ಹೋಗಿಬಿಡುತ್ತೆ. ಹಾಗಾಗಿ ಚಾಂದ್ರಮಾನದ ಲೆಕ್ಕದ ಪ್ರಕಾರವೂ ಕೂಡ ನಿನ್ನೆಗೇನೆ ಮುಗಿದು ಹೋಗಿದೆ, ಹದಿಮೂರು ವರ್ಷ ಕಂಪ್ಲೀಟ್ ಆಗಿಬಿಟ್ಟಿದೆ. ಆದ್ದರಿಂದಾಗಿ ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅರ್ಜುನ ಯುದ್ಧಕ್ಕೆ ಬರಲಿ, ನೋಡೋಣ. ಆದರೆ ಒಂದು ಹೇಳ್ತೇನೆ, ಏನು ಒಂದು ಮಾತನ್ನು ಹೇಳ್ತೇನೆ, ಏನು ನೀನು ಸಾಧ್ಯವಿದ್ದಷ್ಟು ಪಾಂಡವರಿಗೆ ಅರ್ಧ ರಾಜ್ಯವನ್ನು, ಅವರಿಗೆ ಒಪ್ಪಿಸಬೇಕಾದ ರಾಜ್ಯವನ್ನು ಒಪ್ಪಿಸಿಬಿಡು, ನಿನ್ನ ಹಿತಕ್ಕಾಗಿ, ನಿನ್ನ ಕ್ಷೇಮಕ್ಕಾಗಿ, ನಿನ್ನ ಮಂಗಳಕ್ಕಾಗಿ ಹೇಳ್ತೇನೆ ಅಂತ ಹೇಳಿದಾಗ ದುರ್ಯೋಧನ ಹೇಳ್ತಾನೆ, ನಾಹಂ ರಾಜ್ಯಂ ಪ್ರದಾಸ್ಯಾಮಿ ಪಾಂಡವೇಭ್ಯ ಪಿತಾಮಹ ಗ್ರಾಮಂ ಸೇನಾಂಚ ದಾಸಾಂಶ್ಚ ಸ್ವಲ್ಪಂ ದ್ರವ್ಯಮಪಿ ಪ್ರಭೋ. ನೀವು ಹೇಳುವ ಲೆಕ್ಕವನ್ನು ನಾನು ಒಪ್ಪಿಕೊಳ್ಳುವುದಿಲ್ಲ. ಅಷ್ಟೇ ಅಲ್ಲ, ನಾನು ಪಾಂಡವರಿಗೆ ರಾಜ್ಯವನ್ನಾಗಲಿ, ಗ್ರಾಮವನ್ನಾಗಲಿ, ಸೇನೆಯನ್ನಾಗಲಿ, ದಾಸ ದಾಸಿಯರನ್ನಾಗಲಿ, ಅತ್ಯಲ್ಪವಾದ ದ್ರವ್ಯವನ್ನಾಗಲಿ ನಾನು ಪಾಂಡವರಿಗೆ ಕೊಡುವುದಿಲ್ಲ, ಇದು ನಿಶ್ಚಿತ ಅಂತ ಇಷ್ಟು ಹೇಳಿದಾಗ ಭೀಷ್ಮಾಚಾರ್ಯ ಅಂತಾರೆ, ಪಾಂಡವರಿಗೆ ಕೊಡುವುದಿಲ್ಲವ, ಹಾಗಾದ್ರೆ ಯುದ್ಧಕ್ಕೆ ಸಿದ್ಧನಾಗು ಅಂತ ಹೇಳ್ತಾರೆ. ಅಷ್ಟರೊಳಗೇನೆ ಅರ್ಜುನ ಎದುರಿಗೆ ಬರ್ತಾ ಇದ್ದಾನೆ. ಬೇಗ ಬೇಗನೆ ಯುದ್ಧಕ್ಕೆ ಸಿದ್ಧರಾಗಿರಿ ಅಂತೇಳಿ ಯುದ್ಧಕ್ಕೆ ಸಿದ್ಧರಾಗ್ತಾ ಇದ್ದಾರೆ. ಅರ್ಜುನ ಕೌರವರ ಯುದ್ಧ ಹೇಗಾಗತ್ತೆ, ಅರ್ಜುನ ಎಷ್ಟು ಸುಲಭ ರೀತಿಯಿಂದ ಕೌರವರನ್ನು ಚೆಂಡಾಡ್ತಾನೆ, ಎಲ್ಲವನ್ನು ಕೂಡ ಬರುತ್ತೆ. ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಮ್ಮೆಲ್ಲರಲ್ಲಿ ತಿಳಿಸ್ತಾ, ಮಹಾಭಾರತ ಇದೊಂದು ರೋಚಕವಾದ ದಿವ್ಯವಾಗಿರ್ತಕ್ಕಂಥ ಕಥೆ. ಈ ಕಥೆಯನ್ನು ಕೇಳುವುದರಿಂದ ಪುಣ್ಯವಿದೆ, ಈ ಕಥೆಯನ್ನು ಕೇಳುವುದರಿಂದ ಮಂಗಳವಿದೆ, ಈ ಕಥೆಗಳನ್ನು ಕೇಳುವುದರಿಂದ ಸರ್ವ ಪಾಪಗಳು ಪರಿಹಾರವಾಗತ್ತೆ. ವಿರಾ ಏನಂತಾರೆ, ವಿರಾಟ ಪರ್ವ ವೃಷ್ಟಿಯನ್ನು ತಂದುಕೊಡುವಂಥ ಪರ್ವ. ಈ ಪರ್ವವನ್ನು ಕೇಳುವುದರಿಂದ ಸುವೃಷ್ಟಿಯಾಗತ್ತೆ ಅನ್ನೋದಕ್ಕೆ ಜ್ವಲಂತ ನಿದರ್ಶನ. ಇಲ್ಲಿಯೇ ತುಂಬ ಮಳೆ ಆಗ್ತಾ ಇದೆ. ಇದರಿಂದ ಜಗತ್ತಿಗೆ ಕ್ಷೇಮವಾಗಲಿ, ಜಗತ್ತಿಗೆ ಹಿತವಾಗಲಿ, ಜಗತ್ತಿಗೆ ಮಂಗಲವಾಗಲಿ. ಹೇಳುವುದ ಕೇಳುವ ತಮ್ಮೆಲ್ಲರಿಗೂ ಕೂಡ ಹಿತವಾಗಲಿ. ನಾಳೆಯಿಂದ ವಿರಾಟ ಪರ್ವ ಮತ್ತೆ ಮುಂದುವರಿಯುತ್ತೆ. ಎಂಥ ಅದ್ಭುತವಾದ ಯುದ್ಧವಾಗತ್ತೆ. ಆ ಯುದ್ಧದೊಳಗೆ ಧರ್ಮಕ್ಕೆ ಎಷ್ಟು ಸುಂದರವಾದ ಜಯ ಸಿಕ್ಕು ಬರ್ತದೆ, ಎಲ್ಲ ಬರುತ್ತೆ. ನಾಳೆಯ ದಿನ ಕೇಳೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸರತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.